Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಸಾಸರವಾಡ ಗ್ರಾಮದಲ್ಲಿ ಪರಮಪೂಜ್ಯ ಕಲ್ಲಯ್ಯ ಅಜ್ಜಯ್ಯನವರ ತುಲಾಭಾರ ಕಾರ್ಯಕ್ರಮ. ಶಿರಹಟ್ಟಿ ತಾಲೂಕಿನ ಸಾಸರವಾಡ ಗ್ರಾಮದಲ್ಲಿ ಇತ್ತೀಚೆಗೆ ದಿವಂಗತ ಶ್ರೀ ಮಲ್ಲನಗೌಡ ಪಾಟೀಲ್ ಕಲಾಭಾರತಿ ಪ್ರತಿಷ್ಠಾನದ ವತಿಯಿಂದ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳ ಶಿಷ್ಯರಾದ ದಿ ಮಲ್ಲನಗೌಡ್ರ ಪಾಟೀಲರವರ ದ್ವಿತೀಯ ವರ್ಷದ ಪುಣ್ಯಸ್ಮರಣೆ ಹಾಗೂ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಕಲ್ಲಯ್ಯಜ್ಜಯ್ಯನವರ ತುಲಾಭಾರ ಕಾರ್ಯಕ್ರಮ ಮತ್ತು ಶ್ರೀ ಗಡ್ಡಿ ಬಸವೇಶ್ವರ ಭಕ್ತಿಗೀತೆಗಳ ಧ್ವನಿ ಸುರುಳಿ ಬಿಡುಗಡೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವ ಸನ್ಮಾನ ಸಮಾರಂಭದಲ್ಲಿ ಪರಮಪೂಜ್ಯ ಕಲ್ಲಯ್ಯಜ್ಜನವರ ತುಲಾಭಾರ ಕಾರ್ಯಕ್ರಮ ಸಮಸ್ತ ಸಾಸರವಾಡ ಗ್ರಾಮದ ಭಕ್ತರ ಜೈಘೋಷದೊಂದಿಗೆ ಜರುಗಿತು.
ಪುರುಷಸ್ಯ ವಿಶ್ವವಾಜಾನಮಗ್ರೆ ವೇದಃ ವೇದಂ ಪುರುಷಮಾಂತಂ ಆದಿತ್ಯವರ್ಣಂ ತಮಸ ಪರಸ್ತಾತ್ ಏವಂ ವಿದ್ವಾನ್ ನೃಪೇ ಭವತಿ. ಹರ ಓಂ ಸಹಸ್ರ ಪುರುಷ ಏವೇದಂ ಸರ್ವಂ ಯದ್ಭೂತಮಿಶ್ಚ ಭವ್ಯಂ ಉದಾಮೃತತ್ವಶೇಷಾನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ ಅತೋ ಚೈ ಭಾರತೆ ವದಿಶವಾರಾಣ ಮಹಾದೇವ ಜಯಶಂಕರ ಆನೆಗಲ್ಲ ಗುರುಕುಮಾರ ಶಿವಯೋಗೇಶ್ವರ ಮಹಾರಾಜ್ ಕಿ, ಗುರುಪುಟ್ಟ ಪಂಚಾಕ್ಷರಿ ಶಿವಯೋಗೇಶ್ವರ ಮಹಾರಾಜ್ ಕಿ, ಪುಟ್ಟರಾಜ ಶಿವಯೋಗೇಶ್ವರ ಮಹಾರಾಜ್ ಕಿ.
ಇದು ಒಂದು ಎಲ್ಲ ಪ್ರಶಸ್ತಿ ಕಾರಣ. ನಿಜವಾಗಿ ಒಂದು ಏನಾದರೂ ಮುಂದೆ ಸಾಧನೆ ಮಾಡ್ತಕ್ಕಂಥವ್ರಿಗೆ ಮುನ್ನ ನುಗ್ಗುರಿ, ನಾವು ಹಿಂದಿರ್ತೀವಿ ಅನ್ನೋ ಒಂದು ಪ್ರೋತ್ಸಾಹ ನಿಜವಾಗಿ ಅದು ಸನ್ಮಾನ ಅಂತಂದ್ರೆ ಪ್ರಶಸ್ತಿ ಅದು ಸುಮ್ಮನೆ ಸಾಮಾನ್ಯ ಅಲ್ಲ. ನಮ್ಮ ಪಾಟೀಲ್ ಬಂಧುಗಳು ಇವತ್ತಂತ ಪ್ರಶಸ್ತಿಯನ್ನು ಕೊಟ್ಟು ಸಾಧಕರಿಗೆ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತ ಹಾಗೆ ಪ್ರಶಸ್ತಿಯನ್ನು ಕೊಟ್ಟಾರ. ನಿಜವಾಗಿ ಇದು ಬಹಳಷ್ಟು ದೊಡ್ಡ ಕೊಡುಗೆ ಇದು ಸಮಾಜಕ್ಕೆ ಅಂತ ಹೇಳಿ ನಮ್ಮ ಪಾಟೀಲ್ರ ಬಂಧುಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಭಿವಂದಿಸಿ, ಇವತ್ತು ಪುಣ್ಯ ಸ್ಮರಣೋತ್ಸವಕ್ಕ ಏನೆಲ್ಲ ಮಾಡ್ತಾರೆ ಜೊತೆಗೆ ಅವರು ನಾವೊಂದು ಸಲ ಹಿಂಗ ಹೋಗಿದ್ದೆ ಬೇರೆ ಕಡೆ.
ತುಲಾಭಾರ ಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದ ಪರಮಪೂಜ್ಯ ಕಲ್ಲಯ್ಯಜ್ಜನವರು ವೀರೇಶ್ವರ ಪುಣ್ಯಾಶ್ರಮದ ಗುರು ಬಂಧುಗಳಾದ ಸಾಸರವಾಡ ಗ್ರಾಮದ ಮಲ್ಲನಗೌಡ ಪಾಟೀಲರು ಉತ್ತಮ ಸಂಗೀತ ಕಲಾವಿದರು ಆಗಿದ್ದು ಸಾತ್ವಿಕ ಗುಣವುಳ್ಳವರು ಆಗಿದ್ದರು. ಅವರ ಸರಳತೆ ಅವರ ಪುಣ್ಯ ಸ್ಮರಣೆಯ ನಿಮಿತ್ತವಾಗಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈಯುತ್ತಿರುವ ಸಾಧಕರನ್ನು ಗುರುತಿಸಿ ಪ್ರಶಸ್ತಿ ಪ್ರದಾನ ಮಾಡುತ್ತಿರುವುದು ತುಂಬಾ ಶ್ಲಾಘನೀಯ. ತಂದೆಯವರ ಪುಣ್ಯಸ್ಮರಣೆಯನ್ನು ಮಾಡುವುದು ಅಲ್ಲದೆ ಸಾಧಕರಿಗೆ ಪ್ರೋತ್ಸಾಹ ಮಾಡುತ್ತಿರುವುದು ಸಾಮಾನ್ಯ ಕೆಲಸವಲ್ಲ.
ತಂದೆಗೆ ತಕ್ಕ ಮಕ್ಕಳಾದ ಪಕ್ಕಿರಗೌಡ ಮತ್ತು ನೀಲನಗೌಡ ಪಾಟೀಲರ ಜೊತೆಗೆ ಒಟ್ಟಾರೆ ಪಾಟೀಲ ಮನೆತನದ ಈ ಕಾರ್ಯಕ್ರಮ ಇತರರಿಗೆ ಮಾದರಿಯಾಗಿದೆ. ತುಂಗಭದ್ರಾ ನದಿ ಹರಿದು ಶ್ರೀ ಗಡ್ಡಿ ಬಸವೇಶ್ವರ ದೇವರು ನೆಲೆಸಿರುವ ಸಾಸರವಾಡ ಗ್ರಾಮವು ಮುಂದೆ ದೊಡ್ಡ ಸುಕ್ಷೇತ್ರವಾಗುತ್ತದೆ. ಶ್ರೀ ಗಡ್ಡಿ ಬಸವೇಶ್ವರ ಭಕ್ತಿಗೀತೆಗಳನ್ನು ಅದ್ಭುತವಾದ ಸಾಹಿತ್ಯದೊಂದಿಗೆ ರಚಿಸಿ ನಾಡಿನಾದ್ಯಂತ ಕ್ಷೇತ್ರದ ಮಹಿಮೆಯನ್ನು ತಿಳಿಸಿಕೊಡುತ್ತಿರುವ ಮಲ್ಲನಗೌಡರ ಪುತ್ರ ನೀಲನಗೌಡ ಪಾಟೀಲರ ಸಾಹಿತ್ಯ ಸೇವೆ ಮೆಚ್ಚುವಂಥದ್ದು ಎಂದರು. ಧ್ವನಿ ಸುರುಳಿಯನ್ನು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ರಾಮಕೃಷ್ಣ ಎಸ್ ದೊಡ್ಮನಿಯವರು ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಅಂದಾನಗೌಡ ತಿ ಪಾಟೀಲ್, ಚನ್ನವೀರಶಾಸ್ತ್ರಿ ಕುಲಕರ್ಣಿ, ಬಸವಲಿಂಗಶಾಸ್ತ್ರಿ ಆಲಗಿ ಮಾರೋಳ, ಎಂಸಿ ಸ್ನಗಿ ಪಟ್ಟ ಮಠ, ಶಾಂತಪ್ಪ ಬಳ್ಳಾರಿ, ಚನ್ನವೀರಯ್ಯ ಮುದುಗಲ್ಮಠ, ಶಿವಪುತ್ರಯ್ಯ ದಿವಾನ, ಗುಡ್ಡಪ್ಪ ಬಾರಕೇರ, ಶಂಕರಪ್ಪ ಕಮ್ಮಾರ, ಅಡಿವೆಪ್ಪ ತಳ್ಳಾಳಿ, ಬಸವರಾಜ ಚಾಬಂಡಿ, ಬಸವರಾಜ ಹಾಲಗಿ, ಭಾಗ್ಯಶ್ರೀ ಬಾವಣ್ಣ ಮುಂತಾದವರು ಇದ್ದರು. ಕಾರ್ಯಕ್ರಮದಲ್ಲಿ ಸಂಗೀತ ಕಲಾವಿದರಾದ ಶರಣಪ್ಪ ಕುಬಸದ, ಶ್ರೀಮತಿ ಮಂಜುಳಾಪ ಕೊಪ್ಪದ, ಶಿವಬಸವ ಬಣಕಾರ, ಗೌರಮ್ಮ ಮರಳಿಯವರಿಂದ ನುಡಿನಮನ ಗೀತೆಗಳನ್ನು ಹಾಡಿ ಜನರ ಮೆಚ್ಚುಗೆಗೆ ಪಾತ್ರವಾದರು. ಗ್ರಾಮದ ಯುವಕರಿಂದ ಸಮಾಳನಂದಿ ಕೋಲು ಸೇವೆ ನಡೆಯಿತು. ಪ್ರಾಸ್ತಾವಿಕ ನುಡಿಯನ್ನು ಎಸ್ ಎಸ್ ಪಾಟೀಲ, ನಿರೂಪಣೆಯನ್ನು ಡಿಎಸ್ ರೀತಿ ಶ್ರೀಧರ್ ಗೌಡ್ ಎಸ್ ಪಾಟೀಲ ನೆರವೇರಿಸಿದರು. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ S S L C, P U C pass ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.